ಕೋ ಕುಡ್ಕುಡು ತಿರಿಯಾಡತಿಯ.
ನಾ ಕುಡ್ಯಾ.
ಗುಟಕ ತಿನ್ನಬ್ಯಾಡ, ಶರಣು ಕುಡಿಬ್ಯಾಡ, ಹೆಣ್ಣು ಕೊಡಲ ನೋಡ, ನಿಂಗ ಹೆಣ್ಣು ಕೊಡಲ ನೋಡ. ಶರಣು ಕುಡಿಬ್ಯಾಡ, ಸಿಗರೆಟು ಸೇರಬೇಡ, ಗಟರ ದಂಡಿಗೆ ಬೀಳಬ್ಯಾಡ, ನಿಂಗ ಗಟರ ದಂಡಿಗೆ ಬೀಳಬ್ಯಾಡ.
ಅವ್ರ ನಂಗ ಮದ್ವಿ ಮಾಡಿ ಕೊಡುವಾರ ನಿಂಗ, ಅದಕ್ಕ ನಿಂಗ ನಿಗ್ತೈತಿಲೋ ಬ್ರೋಪರ್.
ಬ್ರೋಪರ್ ಅಲ್ಲೋ ಮಗಣ, ಬ್ರೋಪರ್ ಓನ ಬ್ರೋಪರ.
ಆ ಮದ್ವಿ ಒಪ್ಪಿಸಿ ಕೊಟ್ಟಿ ನಿಂಗ ಆ ತಾಜ್ ಮಹಲ್ ತಂದು ಇಡ್ತಾನ.
ಉದ್ದ ಕೋಸ್ಗ ನಂಗೂ ಇಂತಾರ ಬೇಕಾಕತ್ತಿರು. ನಮ್ಮ ಊರಾಗ ಒಂದು ಹುಡುಗಿತಿ ನೋಡೋಣ ನಡಿ. ಏ ನೀ ಹಿಂಗ ಹೊಂಟಿಲ್ಲಕ್ಕೋ, ಮೊದಲು ನಿಂಗೆ ಅವ್ರು ಹೆಣ್ಣು ಕೊಡಂಗಿಲ್ಲ. ಮತ್ತು ಸೆಂಟ್ ಗಿಂಟ್ ಬಡ್ಕೊಂಡು ಬ್ಯೂಟಿ ಪಾರ್ಲರ್ಗೆ ಹೋಗಿ ಫ್ರೆಶ್ ಆಗಿ ಹೋಗಿ ಕೂತಿ ಹುಡುಗಿ ನಿಂಗೆ ಡೈರೆಕ್ಟ್ ಉಪ್ಪಾನ ಕೊಡ್ತಾಳೋ, ಉಪ್ಪ ಕೊಡ್ತಾಳ.
ಆ ಥರಕ್ಕಿಲ್ಲಿ ಹೇ ಚಲೋ ಮಾಡಿದಿ.
ರೆಡಿ ಮಾಡಿ ಕೊಡ್ತಾನು, ಹುಡುಗಿನ ಹೂ ಅನಿಸ್ಕೊಡ್ತಾನು. ತೆಗಿ ಎಂಟಿ ತೆಗಿ.
ತೈತಾನ ತೈತಾನ ತೈತಾನ.
ಕುಡಿದ ಆತು, ಇನ್ನು ಮೇಕಪ್ ಮಾಡಿ ಹೆಣ್ಣು ಮನೆಗೆ ಹೋಗಿ ಕೂತ್ರ ಆತ್ ನೋಡ ಆತ. ನೀನ್ ಮೇಕಪ್ ಮಾಡಿದ ಆತು, ಹುಡುಗಿ ಮನಿ ಇಲ್ಲೇ ಐತಿ, ನಡಿ ಹೋಗೋಣ.
ಮಾವಂದಿರ ಮಾವಂದಿರ.
ಹಾ ಬರ್ರಿ ಬರ್ರಿ ಬೀಗ್ರಿ, ಬರ್ರಿ ಬರ್ರಿ ಒಳಗೆ ಬರ್ರಿ. ಕುಂಡ್ರ ಕುಂಡ್ರ ತಳ, ನಿಮ್ಗೇನು ದೊಡ್ಡ ಕುರ್ಚ ತಂದು ಕೊಡಂಗಿಲ್ಲ, ತಳ ಮುಚ್ಕೊಂಡ್ ಕುಂಡ್ರ ಕುಂಡಿವ್ರಿ. ನಿಮ್ಮ ಹೆಣ್ಣು ತೋರ್ಸ್ರಿ ನಮಗ, ಹುಡುಗ ಹುಡುಗಿ ಪಾಸ್ಗೆ ಬಂದ್ರ ಮದುವೆ ಮಾಡಿ ಬಿಡಾಕ್ ಬರ್ತೈತಿ.
ಹಾ ತಗೋರಿ ತೋರ್ಸವ್. ಏ ಲಕ್ಕಮ್ಮ, ಏ ಬಾ, ನಿನ್ ಗಂಡು ನೋಡಕ್ ಬಂದಾರ. ಬಂದಳು ನನ್ನ ಮಗಳ ಬಂದಳು ನೋಡುವ ಸುಂದರ ನೋಡಿ ಸತ್ತು ಹೋಗ್ಬೇಕು ನೀವೆಲ್ಲರೂ. ಹುಡುಗಿ ಗಿಚ್ಚದಾಳು, ಈಕಿನ ಮಾಡ್ಕೋತಾನ.
ಹಾ ಹ್ಞೂ ತುಗ ಮಾಡ್ಕೋಕೆ.
ನಿಮ್ಮ ಹುಡುಗ ಸಿಗರೇಟ ಚಟ ಮತ್ತೇನ್ರ ದಾರೋದು ಕುಡಿತೈತೇನ ಮತ್ತೆ?
ಅಂಥದ್ದೇನು ಇಲ್ರಿ, ನಮ್ಮ ಹುಡುಗ ಸಂಬಾಯ್ತ ಹುಡುಗ ಅದ ರೀ.
ಅದ ನೋಡ್ರಿ ಕಾಣ್ತೈತು ಎಲ್ಲ ಗೊತ್ತಾಗ್ತೈತಿ ನಮಗೂ. ನನ್ನ ಮಗಳ ಮದ್ವೆ ಮಾಡ್ಕೋತಿಲ್ಲೋ ನೀ?
ಮಾಡ್ಕೋದ ತಗೋರಿ ನಮ್ಮ ಹುಡುಗ.
ನನ್ನ ಮಗಳು ಒಂದು ಡ್ಯಾನ್ಸ್ ಮಾಡ್ತಾಳ ನೋಡ್ರಿ. ಏ ಲಕ್ಕಮ್ಮ, ಹೋಗಿ ಡ್ಯಾನ್ಸ್ ಒಂದ.
ಬಸ್ಸಪ್ಪ ಮಗ್ಗಲಕ ತರಬಾವ ಪೂಜಾರ ನಾ ಗಾಡ್ಯಾಗ ಕುಂತಾರ.
ನನಗೂ ಹುಡುಗ ಓಕೆ ಅಪ್ಪ.
ತಿಂಗಳು 7 ವಾರ ಬಿಟ್ಟು ಮಾಡಕ್ ಬರ್ತೈತಿ ತಗೋರಿ.
ಹಾ ತಗೋರಿ, ಮಾಡೋದಾರ ಮಾಡೋಣ ತಗೋರಿ, ಮದ್ವಿ ಮಾಡೇ ಬಿಡೋಣ್ರಿ. ಅಂದಂಗ ಯಾವ ಊರಾಗ ಇಟ್ಟಿರಿ ಮದ್ವಿ?
ಜಿಲ್ಲೆ ಸೈತಾನ ತಾಲೂಕದಾಗ ಇಟ್ಟವ್ರಿ, ನೀವು ಬರ್ರಿ.
ನಾವು ಹೆಣ್ಣು ಕೊಡೋದವ್, ನಾವು ಬರ್ಲಿಕ್ಕ ಮದುವೆ ಹೆಂಗೆ ನಡೋದ ಇಲ್ಲಿ?
ಬರ್ರಿ.
ನಾ ಒಳಗೆ ಹೋಗ್ತೀನಿ.
ಬದ್ಮಾಸ್ ಹಡಿಸಿ ಮಕ್ಕಳ್ರೆ.
ಅದು ನಡ್ದು ಬಿಡ್ರಿ ನಿಮ್ಗೇನು, ನಾವು ಚಾಪ ಏನು ಮಾಡ್ಸೋದು ತಲೆ ಅಂತ ನಡ್ದು ಬಿಡ್ರಿ ನೀವು. ಹೆಣ್ಣು ಕೊಡೋದು ಆಯ್ತು ಬೋಸಡಿ ಮಕ್ರಿ ನಿಮಗೆ.
ಅಪ್ಪಡ್ಸು ಮಕ್ಳು ಬೀಗ್ರ ಇವ್ರು ಏನು ಮಾಡೋದು ಮಾವ ಅಂತ ಅಡ್
ಅಂತೂ ನನ್ನ ಮಗಳು ಬಾಳೆ ಸುದ್ದ ಆತ್ ಬಿಡಪ್ಪ.
ಗಿಡ್ಡ ಮಾವ ಮತ್ತು ಹುಡುಗಂತೂ ಗೀಚಿ ಮದ್ವೆ ಮಾಡಿ ಬಿಡಾಕ್ ಬರ್ತೈತಿ, ನಡಿ ಹೋಗೋಣ.
ಹ್ಞೂ, ನಡಿ ಹೋಗೋಣ.
ಯಾವ್ದೈತಿ ನಡಿ ಬದ್ಮಾಶ್ ಶಿಕ್ಷಿ ಮಗನ.
ನಡಿ ಹೋಗೋಣ ನಡಿ.